ನಮಸ್ಕಾರ ಎಲ್ರಿಗೂ. ಮೊದಲಿಗೆ ನಿಮ್ಮನ್ನೆಲ್ಲರನ್ನೂ ಭೇಟಿ ಮಾಡೋ ಮಾಡೋಕೆ ಅಂತ ಅವಕಾಶ ಮಾಡಿಕೊಟ್ಟಿರುವಂತ ನಮ್ಮ ಪ್ರೊಡ್ಯೂಸರ್ಗೆ, ನಮ್ಮ ಟೀಮ್ಗೆ thank you so much ಹೇಳ್ತೀನಿ. ಹಾಗೆ ಆ, ನೀವೆಲ್ಲರೂ ನಿಮ್ಮ ಟೈಮ್ನ ಇಲ್ಲಿ ಇನ್ವೆಸ್ಟ್ ಮಾಡಿ ಬಂದಿರುವಂತ ಆ, ಬಂದಿರೋದಕ್ಕೆ ನನಗೆ ತುಂಬಾನೇ ಖುಷಿ ಆಗ್ತಿದೆ. Thank you so much. ನನಗೆ ಕುಬುಸ ಸಿನಿಮಾ ಹೇಗೆ ಸಿಕ್ತು ಅಂದ್ರೆ, ನಾನು ಥಗ್ಸ್ ಆಫ್ ರಾಮಗಡ ಸಿನಿಮಾ ಮಾಡಿದ್ದೆ. ಲಾಸ್ಟ್ ಇಯರ್ ಜನವರಿ ಆರನೇ ತಾರೀಕು ರಿಲೀಸ್ ಆಗಿತ್ತು. ಅದರಲ್ಲಿ ಕ್ಯಾಮರಾ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಹುಡುಗ ಕೆಲಸ ಮಾಡ್ತಿದ್ರು. ಅವ್ರ ಹೆಸರು ವಿನೋದ್ ಅಂತ. ಅವರು ನನಗೆ ಈ ಸಿನಿಮಾಗೆ ರೆಫರ್ ಮಾಡಿದ್ದು. ಆ, ಈ ತರ ಒಂದು ಸಿನಿಮಾ ಇದೆ ಮ್ಯಾಮ್, ನಮ್ಮ ಡೈರೆಕ್ಟರ್ ಹತ್ರ ಎಲ್ಲ ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು, ಈ ತರ ಒಂದು ಸಿನಿಮಾ ಇದೆ, ಆ, ತುಂಬಾ ಚೆನ್ನಾಗಿದೆ, ಆ, ಕೇಳ್ತಿದ್ದಾರೆ, ನಿಮ್ ಫೋಟೋಸ್ ಏನಾದ್ರು ಕಳಿಸ್ಲಾ ಅಂತೆಲ್ಲ ಮಾತಾಡಿದಾದ್ಮೇಲೆ ಆ, ನನ್ನ ಡೈರೆಕ್ಟರ್ಗೆ ಪರಿಚಯ ಮಾಡಿಸಿದ್ರು. ಅವ್ರ ಹತ್ರ ಎಲ್ಲ ಫೋಟೋಸ್ ಎಲ್ಲ ಸೆಂಡ್ ಮಾಡಿ ನಾನು ಸೆಲೆಕ್ಟ್ ಎಲ್ಲ ಆದ್ಮೇಲೆ ಡೈರೆಕ್ಟ್ ಹೊಸಪೇಟೆಗೆ ಬಂದ್ಬಿಡಿ ಶೂಟಿಂಗ್ಗೆ ಅಂತ. ಏನು ಇನ್ನ ಏನು ಮಾತುಕತೆ ಆಗಿಲ್ಲ, ನಂಗೇನು ಸ್ಟೋರಿನೂ ಸರಿಯಾಗಿ ಗೊತ್ತಿರ್ಲಿಲ್ಲ. ಸೊ ಈ ತರ ಈ ತರ ಇರುತ್ತೆ ಅಂತ ಮೇಲೆ ಒಂದ್ ಲೈನ್ ಒಂದ್ ಲೈನ್ ಮಾತ್ರ ಹೇಳಿದ್ದು. ಡೈರೆಕ್ಟ್ ಹೊಸಪೇಟೆಗೆ ಹೋಗಿ ಆಮೇಲೆ ಎಲ್ರನ್ನೂ ಅವಾಗ ನಾನು ಫಸ್ಟ್ ಟೈಮ್ ನೋಡಿರೋ ಅಂಥದ್ದು ಇಡೀ ಟೀಮ್ನ. ಹಾಗೆ ಫಸ್ಟ್ ಡೇ ನಂದು ಶೂಟ್ ಇರ್ಲಿಲ್ಲ. ನನಗೆ ಅವಾಗವರೆಗೂ ಭಯ ಭಯನ ಇತ್ತು, ಯಾಕಂದ್ರೆ ಫುಲ್ ಸ್ಟೋರಿ ಗೊತ್ತಿಲ್ಲ ನನಗೆ, ನನ್ನ ಕ್ಯಾರೆಕ್ಟರ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಆ, ಅವತ್ತಿನ ದಿನ ಕುತ್ಕೊಂಡು ನನಗೆ ಫಸ್ಟ್ ಫುಟೇಜಸ್ ತೋರಿಸಿದ್ರು, ಯಾವುದು ಪ್ರೀವಿಯಸ್ ಸ್ಕೆಡ್ಯೂಲ್ದು. ಅದನ್ನ ನೋಡಿದ್ಮೇಲೆ ನನಗೊಂದು ಸಮಾಧಾನ ಆಯ್ತು. ಓ, ಸಕ್ಕತ್ತಾಗಿ ಬಂದಿದೆ, ವಿಜುವಲ್ಸ್ ಎಲ್ಲ ಸಕ್ಕತ್ತಾಗಿದೆ, okay, I can work in this project ಅಂತ. ಆ, ಆ ವಿಜುವಲ್ಸ್ ನೋಡಿ ನನಗೆ ಒಂಚೂರು ಸಮಾಧಾನ ಆಯ್ತು. ಇನ್ನೊಂದು ಕಡೆ ಏನಂತಂದ್ರೆ, ಮದ್ವೆ ಆಗಿರೋ ಕ್ಯಾರೆಕ್ಟರ್ ಒಂದು, ಮತ್ತೆ ನಿನ್ನ ಫ್ಲಾಶ್ ಬ್ಯಾಕ್ ಕೂಡ ಬರುತ್ತೆ, ಅನ್ಮ್ಯಾರಿಡ್ ಪ್ಲಸ್ ಮ್ಯಾರಿಡ್ ಎರಡು ಎರಡು ತರಾನು ನೀನು ಪ್ರೊಜೆಕ್ಟ್ ಆಗ್ತೀಯ ಇದ್ರಲ್ಲಿ ಅಂತ. ನನ್ಗೆ ಅವಾಗ್ಲೂ ಮ್ಯಾರಿಡ್ ವುಮೆನ್ ಕ್ಯಾರೆಕ್ಟರ್ ಮಾಡ್ಬೇಕಾ ಏನು ಅಂತ ಅವಾಗ್ಲೂ ಗೊಂದಲನೇ. ಅದಾದ್ಮೇಲೆ ಆ, ಕುಂ ವೀರಭದ್ರಪ್ಪ ಅವರ ಕಾದಂಬರಿ ಆಧಾರಿತ ಸಿನಿಮಾ ಅಂತ. ಕುಂ ಇವಾಗ ಕಾದಂಬರಿ ಆಧಾರಿತ ಸಿನಿಮಾ ಅಂತಂದ್ಮೇಲೆ ಆ, ಹೇಗೆ ಆರ್ಟ್ ಮೂವಿ ತರ ಮಾಡ್ತಾರಾ ಹೇಗೆ ಅನ್ನೋದು ಇನ್ನೊಂದು ಪ್ರಶ್ನೆ. ಸೊ ಅದೇ ಅದನ್ನ ಈ ವಿಜುವಲ್ಸ್ ಎಲ್ಲ ನೋಡಿದಾಗ, ಇಲ್ಲ, ಇದು ಆರ್ಟ್ ಮೂವಿ ತರ ಬರಕ್ಕೆ ಸಾಧ್ಯ ಇಲ್ಲ ಅಂತ ನಂಗೆ ಒಂದ್ ಕಡೆ ಎಲ್ಲೋ ಆ ಮನಸ್ಸು ಹೇಳತ್ತಲ್ಲ, ಸೊ ಅದರ ಹೇಳಕ್ ಶುರು ಆಯ್ತು. ಓಕೆ, ಮಾಡೋಣ, ಏನಾದ್ರೆ ಅದಾಗ್ಲಿ ಅಂತ ಹೇಳ್ಬಿಟ್ಟು ಒಂದ್ ಸ್ಟೆಪ್ ತಗೊಂಡು ಇನ್ನು ಅವತ್ತಿಂದ ನೆಕ್ಸ್ಟ್ ಡೇ ಇಂದ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಅವಾಗಿಂದ ನನಗೆ ಪೂರ್ತಿ ಟೀಮ್ ಪರಿಚಯ ಆಗಕ್ ಶುರು ಆಯ್ತು.
ಅವಾಗ ನನಗೆ ಸಿಕ್ಕಿದ್ದು ಆ, ಮಂಜಮ್ಮ ಜೋಗತಿ ಮ್ಯಾಮ್. ಅವ್ರ ಜೊತೆ ವರ್ಕ್ ಮಾಡಿ ಅವ್ರನ್ನ ನೋಡಿ, ಫಸ್ಟ್ ಆಫ್ ಆಲ್ ನಾನು ಅವ್ರನ್ನ ನೋಡೇ ಇರ್ಲಿಲ್ಲ, ಅವ್ರ ಬಗ್ಗೆ ಕೇಳಿದ್ದಷ್ಟೇ. ಆ, ಅವ್ರ ಜೊತೆ ವರ್ಕ್ ಮಾಡಕ್ಕೆ ಡೈರೆಕ್ಟ್ ಆಗಿ ಸಿಕ್ಕಿದ್ದು ನನಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ಹನುಮಕ್ಕ ಅವರು ಹನುಮಕ್ಕ ಅವರು ನಾನು ನನ್ನ ಸ್ಕೂಲಿಂದ ನಾನು ಥಿಯೇಟರ್ ಮಾಡ್ತಾ ಇದ್ದೀನಿ. ಆ ಥಿಯೇಟರ್ ಅಲ್ಲಿ ಹನುಮಕ್ಕ ಅವರು ನಾನು ಜೊತೆಗೆ ಮಾಡ್ತಾ ಇದ್ವಿ. ಆ, ತುಂಬಾನೇ ನಾಟಕಗಳನ್ನ ಪ್ರದರ್ಶನ ಮಾಡಿದೀವಿ. ಸೊ ಅವಾಗಿಂದನೂ ನನಗೆ ಪರಿಚಯ. ಈ ಸಿನಿಮಾದಲ್ಲಿ ಅಚಾನಕ್ ಆಗಿ ನನಗೆ ಸಿಕ್ಕಿದ್ದು. ಅವ್ರಿದ್ದಾರೆ, ಈ ಸಿನಿಮಾದಲ್ಲಿ ಮಾಡ್ತಿದ್ದಾರೆ ಅನ್ನೋದೇ ನನ್ಗೆ ಗೊತ್ತಿರಲಿಲ್ಲ ವಿಷಯ. ಡೈರೆಕ್ಟ್ ಕ್ಯಾಮ್ರಾ ಮುಂದೆನೆ ನಾವು ಭೇಟಿಯಾಗಿದ್ದು. ಸೊ ತುಂಬಾನೇ ಖುಷಿ ಆಯ್ತು. ಬಟ್ ಈಗ ಅವರಿಗೆ ಹುಷಾರಿಲ್ಲ. ಸೊ ದೇವರು ಅವರಿಗೆ ಆರೋಗ್ಯವನ್ನ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಆ, ಹಾಗೆ ನಮ್ಮ ಪ್ರೊಡ್ಯೂಸರ್ಗೆ ನಾನು ತುಂಬಾನೇ thanks ಹೇಳ್ಬೇಕು, because ಇಷ್ಟೆಲ್ಲ, ಅದೇ ಎಲ್ಲರೂ ಹೇಳ್ದಂಗೆ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಅವರೇನೆ. ಇದು ಕುಬುಸ ಅನ್ನೋದು ಆರ್ಟ್ ಮೂವಿ ಅಲ್ಲ ಆಕ್ಚುಲಿ, because ನೀವು ಎಲ್ಲ ಸಾಂಗ್ಸ್ ನೋಡಿರ್ತೀರಾ, ಥಿಯೇಟ್ ಟ್ರೇಲರ್ ಇವಾಗ ನೋಡಿರ್ತೀರಾ, ಟೀಸರ್ ಆಲ್ರೆಡಿ ನೋಡಿರ್ತೀರಾ. ಆ, ಒಂದು ಆ, ಆ, ಕಾದಂಬರಿ ಆಧಾರಿತ ಕಥೆನ ಹೇಗೆ ಪ್ರೊಜೆಕ್ಟ್ ಮಾಡಬೇಕು ಅಂದ್ರೆ, ಆರ್ಟ್ ಮೂವಿ ತರ ಪ್ರೊಜೆಕ್ಟ್ ಮಾಡ್ಬೇಕಾ ಇಲ್ಲ ಸಿನಿಮ್ಯಾಟಿಕ್ ಟಚ್ ಕೊಟ್ಟು ಪ್ರೊಜೆಕ್ಟ್ ಮಾಡ್ಬೇಕಾ ಅನ್ನೋದು ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಅದರಲ್ಲಿ ಏನೋ ಸಕ್ಸಸ್ ಆಗಿದ್ದಾರೆ ಆಲ್ರೆಡಿ. ಅದಕ್ಕೆ ಖುಷಿ ಪಡುವಂತ ವಿಷಯ. ಸೊ ಇದು ಯಾವುದೇ ಸಿನಿಮಾಕ್ಕೂ ಕಮ್ಮಿ ಅಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ, because ಇದ್ರಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಇದೆ, ಹಾಗೆ ಸಿನಿಮ್ಯಾಟಿಕ್ ಒಂದು ಸಾಂಗ್ಸ್ ಕೂಡ ಇದೆ, ಎಮೋಷನ್ಸ್ ಇದೆ. ಸೊ ಎಲ್ಲರೂ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ವಿಜುವಲ್ಸ್ ಎಲ್ಲದಕ್ಕೂ ಕಾರಣ ಚೇತನ್ ಅವರು. Chetan sir, thank you so much ನನ್ನ ಚೆನ್ನಾಗಿ ತೋರಿಸಿರೋ ಅಂಥದಕ್ಕೆ.